ಬೆಳಗೆದ್ದು ಯಾರ ಮುಖವ ನಾನು ನೋಡಿದೆ, ಅಂದಾನೋ ಅದೃಷ್ಟನೋ ಮುಂದೆ ಕುಂತಿದೆ. ನಿನ್ನ ಕಂಡ
ಕಿರಿಕ್ ಹುಡುಗಿ ರಶ್ಮಿಕಾಗೆ ಎರಡು ಸಾವಿರದ ಹದಿನೇಳು ಯಶಸ್ಸಿನ ವರ್ಷ. ಕಿರಿಕ್ ಸಕ್ಸಸ್ನಲ್ಲಿರುವಾಗಲೇ ಅಂಜನಿ ಪುತ್ರ ಹಾಗೂ ಚಮಕ್ ಸಿನಿಮಾಗಳು ಗೆದ್ದಿವೆ.
ಓ, ಹಾಲು ತಂದ್ರಿ ಅನ್ಕೊಂಡೆ.
ಹಾಗಾಗಿ ಈ Sankranti ರಶ್ಮಿಕಾಗೆ ಸ್ಪೆಷಲ್. ಈ ಬಾರಿ ಕೂಡ ಹೆಚ್ಚು ಕೆಲಸ ಸಿಕ್ಕಿದೆ, ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ.
ಆಯ್ತು, ಲೈಟ್ ಆಫ್ ಮಾಡಿದ್ಲು.
ಓ,
ಅದು ನೀವು ಲೈಟ್ ಆಫ್ ಮಾಡಿದ್ರಿ ಅನ್ಕೊಂಡೆ.
ಇಲ್ಲ ಇಲ್ಲ, ಅದು ಆ್ಯಕ್ಚುಲಿ ಕರೆಂಟು ಹೋಗ್ಬಿಟ್ಟು ಬಂತು.
ಎಲ್ರಿಗೂ ನಮಸ್ಕಾರ. Sankranti ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ, ರಶ್ಮಿಕಾ ಲೈಫಲ್ಲಿ ಸಂಕ್ರಾಂತಿಗೆ ಚೇಂಜಸ್ ಆಗಿರೋದು ಆ, ಏ- ಏನು ಅಷ್ಟೊಂದು ಮಟ್ಟಿಗೆ ಯಾವುದು ಏನು ಚೇಂಜಸ್ ಆಗಿಲ್ಲ. It's just ಕೆಲಸ ಮಾಡ್ತಾ ಇದ್ದೀನಿ. ಸೊ ಇದೇ ಥರ ಕೆಲಸ ಮಾಡ್ತಾ ಇರಬೇಕು ಅಂತ ನಂದೊಂದು ಆಸೆ ಇದೆ. ಆ್ಯಂಡ್ ಯಾ, ಅದು ಬಿಟ್ಟರೆ I don't think ಏನು ಡ್ರಾಸ್ಟಿಕ್ ಚೇಂಜಸ್ ಆಗಿದೆ ಅಂತ. ಈಗ Sankranti ಹಬ್ಬ, ಸೊ Sankranti ದಿವಸ ನಾವು ಮನೆಯಲ್ಲಿ ಅಷ್ಟು ಏನೋ ಆ, ಮಾಡಲ್ಲ. ಒಂದು ಪೂಜೆ ಮಾಡ್ತೀವಿ, ಒಂದು ಫ್ಯಾಮ್ಲಿಗೆಲ್ಲ ವಿಶ್ ಮಾಡ್ತೀವಿ. ಬಟ್ ನಮ್ಮ ನಮ್ಮ Sankranti ನಮ್ಮ ಕೂರ್ಗಿ ಕಾಸ್ಟಲ್ಲಿ ನಮ್ಮ ಹುತ್ತರಿ ಅಂತ. So it's it happened one one month back. So yeah, that's all.
ಹಬ್ಬಗಳು ಅಂದ್ರೆ ಎಲ್ಲರಿಗೂ ಸಂಭ್ರಮವೋ ಸಂಭ್ರಮ. ಆದ್ರೆ RashmikaMandanna ಅವರೆಲ್ಲರಿಗಿಂತ ಕೊಂಚ ಡಿಫ್ರೆಂಟ್. ಅದ್ಯಾಕೆ ಅಂತ ಅವರನ್ನೇ ಕೇಳಿ.
ನಮ್ಮ ನಮ್ಮ ಲೈಫಲ್ಲಿ ಫೆಸ್ಟಿವಲ್ ಅಂತ ಮೆಮೊರೇಬಲ್ ಫೆಸ್ಟಿವಲ್ ಯಾವುದಿಲ್ಲ. I think ಚಿಕ್ಕದಿರುವಾಗ ಹುತ್ತರಿ ಒಂದು ಮೆಮೊರೇಬಲ್ ಫೆಸ್ಟ್ ಆಗಿತ್ತು. ಬಟ್ ಈಗ ಕೆಲಸ ಜಾಸ್ತಿ ಆಯಿತು, ಫೆಸ್ಟಿವಲ್ಸ್ ಕಮ್ಮಿ ಆಯಿತು. ಸೊ
ಒಂದೊಮ್ಮೆ ನೋಡೆ ನನ್ನ ಗೀತ,
RashmikaMandanna ಕೆಲವು ಸಿನಿಮಾಗಳಲ್ಲಿ ನಟಿಸಬೇಕು ಅನ್ನೋದಿತ್ತು, ಆದ್ರೆ ಅದು ಸಾಧ್ಯ ಆಗ್ಲಿಲ್ಲ.
ನಿನ್ನ ನಗುವೆ ನನಗೆ ಸಂಗೀತ.
ಯಾಕೆ ಅಂತ ಅವರನ್ನೇ ಕೇಳಿ.
ನಿನ್ನ ಹಿಂದೆ ನಾ ಬಂದರೂ ನೋಡದೆ ಹೋಗುವುದು ಸರಿಯೇ? ತುಸು ದೂರ ಹೋಗಿ ನಗು ನಗುತ್ತಲೀ ನನ್ನ ಆಡಿಕೊಳ್ಳುವುದು ಸರಿಯೇ?
ಓ, ಸುಮಾರಿದೆ. ತುಂಬ ತುಂಬ ಕತೆಗಳಿವೆ ಇದು ಮಾಡಲೇಬೇಕಿತ್ತು ಅಂತ. ಬಟ್ ಟೈಮ್, ಡೇಟ್, ಒಂದು ವರ್ಷಕ್ಕೆ ಮೂರು ಸಿನಿಮಾ ಒಪ್ಕೊಂಡು ಅದೊಂದು ಒ- ಒಂದೊಂದು ಡಿಲೇ ಆಗುತ್ತೆ, ಒಂದೊಂದು ಆನ್ ಟೈಮ್ ಆಗುತ್ತೆ. ಬಟ್ ಡೇಟ್ಸ್ ಯಾವ ಡೇಟ್ಸ್ ನಮಗೋಸ್ಕರ ವೇಟ್ ಮಾಡಲ್ಲ. ಸೊ ಎಲ್ಲ ಪ್ರಾಜೆಕ್ಟ್ ಒಪ್ಕೊಳಕ್ಕಾಗಲ್ಲ. ಬಟ್ ಯಾ, ಇದು ಇದು ಆ್ಯಕ್ಚುಲಿ ಜನರು ಯಾಕೆ ನನ್ನ ಎಷ್ಟು ಇಷ್ಟ ಆಗಿದ್ದಾರೆ ಅಂತ ನನ್ ನಿಜವಾಗ್ಲೂ ಗೊತ್ತಿಲ್ಲ.
ಹೀಗೆ.
ಬಟ್ ಆಗಿದ್ದಾರೆ. ಸೊ ಇದಕ್ಕಿಂತ ಖುಷಿ ನನ್ ಯಾವ್ದ್ರಲ್ಲೂ ಸಿಗಲ್ಲ. ಆ್ಯಂಡ್ ಈ ಸಕ್ಸಸ್ ಎಲ್ಲ ಬೇಗನೆ ಸಿಕ್ಕಿದೆ, ಅದು ಇದು ಅಂತೆಲ್ಲ ಹೇಳ್ತಾರೆ. ಬಟ್ ಸಕ್ಸಸ್ನ ಸಿಗ್ಬೋದು, ಅದನ್ನ ಮೇಂಟೈನ್ ಹೆಂಗ್ ಮಾಡಬೇಕು ಅಂತ ಈಗ ಕಲಿತಾ ಇದ್ದೀನಿ. I don't know, ಯಾಕಂದ್ರೆ success is not you know every day thing. So Kirik ಪಾರ್ಟಿಯಲ್ಲಿ ಸಿಕ್ತು. ಕಿರಿಕ್ ಪಾರ್ಟಿ ಅದಾದ್ಮೇಲೆ ಅಂಜನಿ ಪುತ್ರ, ಅದಾದ್ಮೇಲೆ ಚಮಕ್ಕು. ಸೊ ಇವೆಲ್ಲ ಒಂದು ವರ್ಷ ಕೆಲಸ ಮಾಡಿದ್ದೀನಿ, ಈಗ ರಿಸಲ್ಟ್ ಸಿಗ್ತಾ ಇದೆ, ಜನರಿಗೆ ಖುಷಿ ಆಗ್ತಾ ಇದೆ. So what more do we want?
ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿಲ್ಲ, ಇಟ್ಕೊಳ್ಳೋದು ಇಲ್ಲ. ಯಾಕಂದ್ರೆ ಇವತ್ತು ಇರುತ್ತೆ, ನಾಳೆ ಹೋಗುತ್ತೆ. So expectations hurt.
Rashmika ಒಂಟಿಯಾಗಿ ಕತೆಗಳನ್ನ ಆಯ್ಕೆ ಮಾಡ್ಕೊಳ್ಳೋದಿಲ್ಲ. ಅದು ಪೋಷಕರಿಗೆ ಹಾಗೂ RakshithShetty ಒಪ್ಪಿಗೆ ಆದ್ರೇನೆ ಸಿನಿಮಾ ಆಗೋದು.
ರಕ್ಷಿತ್ ಅವರು ಈಗ ಬೇಸಿಕ್ ಆಗಿ ಯಾರಾದ್ರೂ ಈಗ ಒಂದು ಸ್ಕ್ರಿಪ್ಟ್ ನಾನು ನರೇಟ್ ಮಾಡಿದ್ರೆ ನಾನು ಸೋಲೋ ಆಗಿ ನಾನು ಆ ಸ್ಕ್ರಿಪ್ಟನ್ನ ಫಾರ್ವರ್ಡ್ ಮಾಡ್ಸೋಕ್ಕಾಗಲ್ಲ. ಸೊ it's basically ನನ್ನ ಫ್ಯಾಮಿಲಿ, ನನ್ನ ಫ್ರೆಂಡ್ಸ್, ರಕ್ಷಿತ್ ಅವರು, all of them come together and ಅವರು ಈ ಸಿನಿಮಾ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿದಾದ್ಮೇಲೆ I do script. So basically just that. ಇಲ್ಲ ಇಲ್ಲ, ಆರ್ ವೇವ್ ಲೆಂತ್ಸ್ ಮ್ಯಾಚ್. ಅಂದರೆ ಅವ್ರಿಗೆ ಇಷ್ಟ ಆದರೆ ನನಗೂ ಇಷ್ಟ ಆಗುತ್ತೆ, ಆ್ಯಂಡ್ ನಂಗೆ ಇಷ್ಟ ಆದರೆ ಅವ್ರಿಗೂ ಇಷ್ಟ ಆಗುತ್ತೆ. ಸೊ ನಾನು ತುಂಬ ಆಸೆಗಳಿವೆ, ಬಟ್ ಯಾರು ನಮಗೋಸ್ಕರ ಸ್ಕ್ರಿಪ್ಟ್ ಬರೆಯಲ್ಲ. ಸೊ ಯಾವ ಯಾವುದಾದ್ರೂ ಒಂದು ಸ್ಕ್ರಿಪ್ಟ್ ಸಿಕ್ಕಿ ಆ ಕ್ಯಾರೆಕ್ಟರ್ ಏನಾದರೂ ಒಂದು ಚೇಂಜಸ್, ಒಂದು ಡಿಫ್ರೆಂಟ್ ಕ್ಯಾರೆಕ್ಟರ್ ಇದ್ದರೆ ಆರಾಮ್ಸೆ ಒಪ್ಕೊಳ್ತೀನಿ.
ಕನ್ನಡ ಅಷ್ಟೇ ಅಲ್ಲ, ತೆಲುಗಿನಲ್ಲೂ ಸಿನಿಮಾಗಳು ರಿಲೀಸ್ಗೆ ರೆಡಿಯಾಗಿವೆ. ಜೊತೆಗೆ ಕನ್ನಡ ಸಿನಿಮಾಗಳಲ್ಲೂ ಆಫರ್ಗಳಿವೆ. ಹಾಗಾಗಿ ಈ ವರ್ಷ ಫುಲ್ ಬ್ಯುಸಿ ರಶ್ಮಿಕಾ.
ఓ చందమామలాగా బయటికి బిల్డప్ ఇస్తావే, చంద్రముఖిలాగా లోపల ఏషాలేస్తావే.
ಸೊ ಬೇಸಿಕ್ಲಿ ಕನ್ನಡದಲ್ಲಿ ಇದೆ, ಡಿಸ್ಕಷನ್ಸ್ ನಡೀತಾ ಇದೆ. ಬಟ್ ಪ್ರೊಡಕ್ಷನ್ ಹೌಸ್ ಅನೌನ್ಸ್ ಮಾಡಿದೆ I can't announce it. And ಕನ್ನಡದಲ್ಲಿ ಮೂರಾಯಿತು, ಈಗ ನಾನು ತೆಲುಗಲ್ಲಿ ಎರಡನೇದು ಶೂಟ್ ಆಗ್ತಾ ಇದೆ. ಇದಾದ್ಮೇಲೇನು ಪ್ರಾಜೆಕ್ಟ್ಸ್ ಇದೆ, but all are in under discussion.
ಚಂದ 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 ನನ್ನ ಗಂಡ, ಕಣ್ಣಿನಂಗೆ ಸನ್ನೆ ಮಾಡಿ ಅಪ್ಪಿಕೊಂಡ. ಚಂದ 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 ನನ್ನ ಗಂಡ, ರೋಗ ಮತ್ತೆ ನನ್ನ ಒಪ್ಪಿಕೊಂಡ.
ಒಟ್ನಲ್ಲಿ ರಶ್ಮಿಕಾ ಕನ್ನಡ, ತೆಲುಗು ಅಂತ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ಅವರ ಫ್ಯಾನ್ಸ್ಗೆ ಈ ವರ್ಷನೂ ಹಬ್ಬ ಅಂತಲೇ ಹೇಳ್ಬೋದು. Entertainment bureau.